Hello, welcome back to my friends. Friends, ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಿ ಎಲ್ಲ ಟ್ರ್ಯಾಕ್ಟರ್ ಅದನ್ನ ಯಾವ ರೀತಿ ಮಾಡಿದ್ನಿ ಅಂತ. ಈ ವಿಡಿಯೋದಲ್ಲಿ ನನ್ನ ಮಹೇಂದ್ರ ಟ್ರ್ಯಾಕ್ಟರ್ಗೆ ಮೋಟ್ರ್ ಸುಟ್ಟೈತಿ, ಅದನ್ನ ಜಾಯಿಂಟ್ ಮಾಡತ್ತಿದ್ನಿ ಮೋಟ್ರ. ಅದನ್ನ ಯಾವ ರೀತಿ ಜಾಯಿಂಟ್ ಮಾಡೀನಿ ತೋರಿಸ್ತೀನಿ ಬರ್ರಿ. ಟ್ರ್ಯಾಕ್ಟರ್ ಮೋಟ್ರ್ ಸುಟ್ಟೈತದ, ಮೋಟ್ರ್ ಸುಟ್ಟಿದ ಸಂಬಂಧ ಅದನ್ನ ಬಿಚ್ಚಿದ್ನಿ ಅಂದ್ರೆ ತಾಕತ್ತಾಗ್ತಾ ಇದ್ರಕ್ಕಿಲ್ಲ. ಅದು ನ್ಯೂ ಹಾಲೆಂಡ್ ಗಾಡಿ ಮ್ಯಾಗಿಂದ ಅದು ತಾಕತ್ತಿತ್ತು ಸ್ವಲ್ಪ, ಇದು ಮಹೇಂದ್ರ ಗಾಡಿ ತಾಕತ್ತಿದ್ರಿಕಿಲ್ಲ. ಇಲ್ಲೆಲ್ಲ ಬಿಚ್ಚೇನಿ, ತೋರಿಸ್ತೀನಿ ಬರ್ರಿ ನಿಮ್ಗೆ. ಇಲ್ಲಿದೆ ನೋಡಿ ಫ್ರೆಂಡ್ಸ್, ಇದೇ ಮಹೇಂದ್ರ ಗಾಡಿ. ಇದು ನೋಡ್ಕೊಳ್ಳಿ, ಇಲ್ಲಿ ಬಿಚ್ಚಿದ್ದೀನಿ. ಇಲ್ಲಿ ಮೇಲ್ಗಡೆ ನ್ಯೂ ಹಾಲೆಂಡ್ ಇದೆ. ಇಲ್ಲಿ ಲೈಟ್ ಹಾಕಿಲ್ಲ, ಸ್ವಲ್ಪ ಇನ್ನೂ ಲೈಟ್ ಹಾಕಬೇಕು. ಮೇಲ್ಗಡೆ ಲೈಟ್ ಹಾಕಿದ್ಮೇಲೆ ಬರೋಬ್ಬರಾಗುತ್ತೆ. ಇಲ್ಲಿ ಲೈಟ್ ಇಲ್ಲ, ನೋಡ್ಕೊಳ್ಬೋದು. ಇಲ್ಲೇ ಇದೆ ನೋಡಿ ಫ್ರೆಂಡ್ಸ್, ಇದೆ ಇದ್ರ ಮೋಟ್ರು, ವೈಟ್ ಮೋಟ್ರ್ ಇದೆ. ವೈಟ್ ಮೋಟ್ರ್ ಇತ್ತು, ವೈಟ್ ಮೋಟ್ರ್ ಹಾಕಿದ್ದೀನಿ. ಆಮೇಲೆ ಇದಕ್ಕಿನ್ನ ಜಾಯಿಂಟ್ ಮಾಡಬೇಕು. ಇದಕ್ಕೆ ನೋಡ್ಕೊಳ್ಬೋದು, ಈ ಥರದ್ದು ಮೊದಲೇ ಭಾಳ ದಿವಸ ಆಗಿತ್ತಲ್ಲ, ಅದರ ಸಂಬಂಧ ಇದೆಲ್ಲ ಸುಟ್ಟಿತ್ತು. ಅದಕ್ಕೆ ಇದನ್ನು ರಿಪೇರಿ ಮಾಡೋದಾಗಿರ್ಕಿಲ್ಲ. ಇದೊಂದು ಪಂಜಾಬ್ ಗಾಡಿ ಒಂದು, ಇದಕ್ಕೂ ಒಂದು ಮೋಟ್ರ್ ಕುಂದರ್ಸ್ಬೇಕು ಫ್ರೆಂಡ್ಸ್. ಇದಕ್ಕೂ ಒಂದು ಬೇರೆದು ಯಾವ್ದಾರ ಆರ್ಟಿಷನ್ ಮಾಡಿ ಮೋಟ್ರ್ ಇದಕ್ಕೂ ಫಿಟ್ ಮಾಡಬೇಕು. ಇದಕ್ಕೂ ಫಿಟ್ ಮಾಡಿದ್ರೆ ಇದು ಬರೋಬ್ಬರಾಗುತ್ತೆ. ಆಮೇಲೆ ಇಲ್ಲಿ ನೋಡ್ಕೊಳ್ಬೋದು, ಇಲ್ಲಿ ಇದು ನ್ಯೂ ಹಾಲೆಂಡ್ ಟ್ರ್ಯಾಕ್ಟ್ರು. ಇಲ್ಲಿ ಇನ್ನೂ ಟೇಬಲ್ ಎಲ್ಲ ಮಾಡಬೇಕು. ಟೇಬಲು ಸರಿಯಾಗಿಲ್ಲ. ಟೇಬಲ್ ಏನಾಗಿದೆ ಅಂದರೆ ವೆಲ್ಡ್ ಹೊಡೆದಾಗ ಸ್ವಲ್ಪ ಹೆಚ್ಚಾಗಿದೆ. ಇಲ್ಲಿ ನೋಡ್ಕೊಳ್ಬೋದು, ಇದು 2 ಫೂಟ್ ಇದೆ, ಇದು 2.5 ಫೂಟ್ ಹೊಡೆದ್ಬಿಟ್ಟಿದ್ದೀನಿ. ವೆಲ್ಡು ಮಿಸ್ಟೇಕ್ ಆಗೈತಿ. ಅದರ ಸಂಬಂಧ ಇನ್ನೊಂದು ಹೊಸ ಟೇಬಲ್ ಇನ್ನೂ ಮಾಡಬೇಕು. ಇಲ್ಲಿ ಒಂದಿದೆ. ಆಮೇಲೆ ಇದು ಯಾರ ನಾಲ್ಕಲ್ಲಿ ಡಬ್ಬಿ ಕೇಳ್ತಾ ಇದ್ರೆ ಅವಾಗ ಮಾಡ್ತಾ ಇದ್ನಿ, ನಡಬರ್ಕ್ ಬಂದ್ ಮಾಡಿದ್ನಲ್ಲ. ಇಲ್ಲಿ ಅರ್ಧ ಅಷ್ಟೇ ಮಾಡಿಟ್ಟಿದ್ದೀನಿ, ನೋಡ್ಕೊಳ್ಬೋದು. ಇನ್ನೂ ಒಂದು ಗಾಲಿ ಕುಣ್ಸಿಲ್ಲ, ಒಂದು ಗಾಲಿ ಅಷ್ಟೇ ಇದೆ, ಇನ್ನೂ ಒಂದು ಗಾಲಿ ಕುಣ್ಸಿಲ್ಲ, ನೋಡ್ಕೊಳ್ಬೋದು. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಒಂದು ಡಬ್ಬಿ ಇದೆ, ಅದೇ ಇಲ್ಲಿದೆ ನೋಡ್ಕೊಳ್ಳಿ. ಇದು ಆನಂತರ ಇದು ಎರಡು ಗಾಲಿ ಡಬ್ಬಿ, ಇದು ಪೂರ ಸಜ್ಜಾಗಿದೆ. ಇದನ್ನು ಒಂದು ಸ್ವಲ್ಪ ಅಲ್ಲಿ ಸೋಲ್ಡ್ರ್ ಬಿಟ್ಟಿದೆ, ಇದು ಸೋಲ್ಡ್ರ್ ಮಾಡಬೇಕು. ಡಂಪಿಂಗ್ ಡಬ್ಬಿ ಸೋಲ್ಡ್ರಿಂಗ್ ಮಾಡಿದ್ರೆ ಬರೋಬ್ಬರಾಗುತ್ತೆ. ಆಮೇಲೆ ನ್ಯೂ ಹಾಲೆಂಡ್ ಗಾಡಿಗೆ ಇದನ್ನು ಮಾಡಿದ್ದು ಡೋಜರು ಮಾಡಿದ್ದೀನಿ. ನ್ಯೂ ಹಾಲೆಂಡ್ ಗಾಡಿಗೆ ಹಾಕಬೇಕು, ಸದ್ಯದಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ಇದನ್ನು ನ್ಯೂ ಹಾಲೆಂಡ್ ಗಾಡಿಗೆ ಹಾಕಿಬಿಟ್ಟು ಇದ್ರದ್ದು ವಿಡಿಯೋ ಮಾಡ್ತೀನಿ. ಇದ್ರದ್ದು ಎಲ್ಲ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಇದಕ್ಕೂ ಆಯ್ತು, ಮಹೇಂದ್ರಕ್ಕೂ ಆಯ್ತು, ಎರಡಕ್ಕೂ ಹಾಕ್ತೀನಿ. ಈಗ ಒಂದು ಸ್ವಲ್ಪ ಮಹೇಂದ್ರ ಗಾಡಿ ಒಂದು ತಾಕತ್ತಾಗೈತಿ ಫ್ರೆಂಡ್ಸ್. ಇದು ಹೊರಗಡೆ ತಾಕತ್ತಾಗಿದೆ ಮೋಟ್ರ್ ಹಾಕಂತಲೇ ನೋಡ್ಕೊಳ್ಬೋದು. ಅಂದ್ರೆ ಮೋಟ್ರ್ ಬರ್ಲಿಕ್ಕಂತಲೇ ಯಾವ ರೀತಿ ಮಾಡಿ ತೆಗೆದಿದ್ದೀನಿ ಅಂತ ಇಲ್ಲಿ ನೋಡ್ಕೊಳ್ಳಿ. ಎಲ್ಲ ಕಟ್ ಮಾಡಿ ತೆಗೆದಿದ್ದೀನಿ.
ನೋಡ್ಕೊಳ್ಳಿ, ಎಲ್ಲ ಹೆಚ್ಚಿಗೆ ಕಟ್ ಮಾಡಿ ತೆಗೆದುಬಿಟ್ಟಿದ್ದೀನಿ ಇದು ಬರ್ಲಿಕ್ಕೆ ಅಂತಲೇ. ನೋಡ್ಕೋಬೋದು ಇಲ್ಲಿ ಬೆಳಕಿಗೆ ನೋಡ್ಕೊಳ್ಳಿ ಎಲ್ಲ. ಈಗ ನೆಕ್ಸ್ಟು ರಿಮೋಟ್ ಒಂದು ಮಾಡ್ಬೇಕು ಫ್ರೆಂಡ್ಸ್. ಒಂದು ಅವತ್ತು ಅವಾಗಿತ್ತಲ್ಲ ಮೊದಲು ಎಕ್ಸ್ಲೇಟ್ರ್ ಹೆಚ್ಚು ಕಡಿಮೆ 12 ವೇಟಿನ ರಿಮೋಟು, ಇದು 12 ವೇಟ್ ಇದೇನೆ. ಆದರೆ ಇನ್ನೊಂದು ಮಾಡಬೇಕು ಅಂದರೆ ಒಂದು ದೊಡ್ಡ ಟ್ಯಾಕ್ಟ್ರ್ ಮಾಡಿದ್ದೀನಿ, ಅದಕ್ಕೆ 12 ವೇಟಿಂದ ಬೇಕಾಗುತ್ತೆ ಫ್ರೆಂಡ್ಸ್. ಅದಕ್ಕೆ 12 ವೇಟಿಂದ ಒಂದು ದೊಡ್ಡ ಬ್ಯಾಟ್ರಿ ಮಾಡೋದೀನಿ. ಅದಕ್ಕೆ ಅದನ್ನ ಮಾಡಿ ನೋಡ್ತೀನಿ, ಅದನ್ನ ತೋರಿಸ್ತೀನಿ ಯಾವ ರೀತಿ ಮಾಡೋದು. ತೋರಿಸಿ ಅಂದರೆ ತೋರಿಸ್ತೀನಿ, ಇಲ್ಲ ಅಂದರೆ ಇಲ್ಲ. ನೋಡಬೇಕು ಏನಾಗುತ್ತೆ ಅಂತ. ಓಕೆ, ಬಾಯ್ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ಸೆಟ್ ಮಾಡಿದೆ ಅಂತ ತೋರಿಸ್ತೀನಿ. ಎಲ್ಲ ಮೋಟ್ರು ಸೆಟ್ ಮಾಡಿ ಅವಾಗ ಓಡಾಡ್ಸಿಕ್ಕೆ ತೊಗೊಂಬರ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್. ಅಲ್ಲಿವರೆಗೂ ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಆಗ ಪಕ್ಕದಲ್ಲಿ ಬೆಲ್ ಬಟನ್ನ ಆಲ್ ಇಟ್ಕೊಳ್ಳಿ ಫ್ರೆಂಡ್ಸ್. Okay, bye friends.